ನಮಸ್ಕಾರ ವೀಕ್ಷಕರೇ, ಇಲ್ಲಿ ನೀವು ನೋಡ್ತಿರ್ಬೋದು ಬೇಳೆ ಒಬ್ಬಟ್ಟು ಎಷ್ಟೊಂದು ಪರ್ಫೆಕ್ಟಾಗಿ ಬಂದಿದ್ದಾವಂತ. ಸರಿಯಾದ ವಿಧಾನದಲ್ಲಿ ಸರಿಯಾದ ಅಳತೆಯಲ್ಲಿ ಬೇಳೆ ಒಬ್ಬಟ್ಟನ್ನು ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಪಾಕ ಮಾಡಿಕೊಂಡು ಮಾಡುವಂತಹ ಈ ಬೇಳೆ ಒಬ್ಬಟ್ಟು ಮೂರು ದಿನ ಇಟ್ಟರೂ ಕೆಡುವುದಿಲ್ಲ. ಬೇಳೆ ಒಬ್ಬಟ್ಟನ್ನು ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ನಾನು ಒಂದು ಕೆ ಜಿ ಆಗುವಷ್ಟು ತೊಗರಿ ಬೇಳೆಯನ್ನು ತಗೊಂಡಿದ್ದೀನಿ. ಇದ್ರ ಪ್ಲೇಸಲ್ಲಿ ನೀವು ಕಡಲೆಬೇಳೆಯನ್ನು ಕೂಡ ತಗೋಬೋದು. ಒಂದು ಕೆ ಜಿ ಬೇಳೆಗೆ ಒಂದು ಕೆ ಜಿ ಆಗುವಷ್ಟು ಬೆಲ್ಲವನ್ನು ಸಮವಾಗಿ ತಗೋಬೇಕಾಗುತ್ತೆ. ಹಾಗೆ ಒಂದು ಕಾಲು ಕೆ ಜಿ ಆಗುವಷ್ಟು ಮೈದಾ ಹಿಟ್ಟನ್ನು ತಗೋಬೇಕು. ನಂತರ ಕಾಲು ಕೆ ಜಿ ಆಗುವಷ್ಟು ಚಿರೋಟಿ ರವೆಯನ್ನು ಕೂಡ ತಗೋಬೇಕಾಗತ್ತೆ. ಮೊದಲಿಗೆ ನಾವು ತಗೊಂಡಿರ್ತಕ್ಕಂತಹ ಬೇಳೆಯನ್ನು ಚೆನ್ನಾಗಿ ವಾಶ್ ಮಾಡಿ ಬೇಯಿಸಬೇಕಾಗತ್ತೆ. ಬೇಳೆಯನ್ನು ಎರಡು ಮೂರು ಸಲ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಬೇಳೆಯನ್ನು ಎರಡು ಮೂರು ಸಲ ವಾಶ್ ಮಾಡಿದ್ದಾಯಿತು. ಈಗ ಇದರಲ್ಲಿ ನೀರನ್ನು ಸೇರಿಸಬೇಕಾಗುತ್ತೆ. ಇಲ್ಲಿ ನಾನು ಸುಮಾರು ಮೂರು ಲೀಟರ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಹಾಗೆಯೇ ಇದರಲ್ಲಿ ಸ್ವಲ್ಪ ಉಪ್ಪನ್ನು ಸೇರಿಸಬೇಕು, ಜಾಸ್ತಿ ಉಪ್ಪನ್ನು ಸೇರಿಸಬಾರ್ದು. ಬೇಳೆಯನ್ನು ಸೇರಿಸಿದ್ದಾದಮೇಲೆ ಒಮ್ಮೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಯಾಕಂತಂದರೆ ತಲ ಹಿಡಿಯುವಂತಹ ಚಾನ್ಸಸ್ ಇರುತ್ತೆ. ನೀವು ಬೇಕಿದ್ರೆ ಕುಕ್ಕರಲ್ಲಿ ಕೂಡ ಬೇಳೆಯನ್ನು ಬೇಯಿಸ್ಕೋಬೋದು, ಪಾತ್ರೆಯಲ್ಲಾದರೆ ಒಂದು ಹದವಾಗಿ ಬೇಯಿಸ್ಕೋಬೋದು. ನೋಡಿ, ಸ್ವಲ್ಪ ಹೊತ್ತಾದಮೇಲೆ ಬೇಳೆ ನೋಡಿ ಚೆನ್ನಾಗಿ ಬೆಂದಿದೆ. ಓವರಾಗಿ ಬೇಯಬಾರ್ದು, ಹಾಗಂತ ಹಸಿಯಾಗೂ ಇರಬಾರ್ದು. ನೋಡಿ, ಬೇಳೆ ಅನ್ನೋದು ಈ ಥರ ಬೇಯಬೇಕು. ನೋಡಿ, ಬೇಳೆ ಚೆನ್ನಾಗಿ ಬೆಂದಿದೆ. ಹಾಗಾಗಿ ಸ್ಟವ್ ಫ್ಲೇಮನ್ನು ಆಫ್ ಮಾಡಿಕೊಂಡು ತಕ್ಷಣ ಬೇಳೆಯನ್ನು ನೀರಿನಿಂದ ಸಪ್ರೇಟ್ ಮಾಡ್ಕೋಬೇಕು. ಈ ನೀರು ವೇಸ್ಟ್ ಏನಾಗೋದಿಲ್ಲ. ಈ ನೀರಿನಿಂದ ನಾವು ಒಬ್ಬಟ್ಟು ಸಾರನ್ನು ಮಾಡ್ಕೋಬೋದು. ನೋಡಿ, ಬೇಳೆ ಎಷ್ಟೊಂದು ಪರ್ಫೆಕ್ಟಾಗಿ ಬೆಂದಿದೆಯೋ ಅಂತ. ಈಗ ಬೇಳೆಯನ್ನು ಒಂದು ಸೈಡ್ಗೆ ತೆಗೆದಿಟ್ಟು ಈಗ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಮೈದಾ ಹಿಟ್ಟನ್ನು ಜರಡಿ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾನು ಒಂದು ಕಾಲು ಕೆ ಜಿ ಆಗುವಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ಒಂದು ಕೆ ಜಿ ಬೇಳೆಗೆ ಒಂದು ಕಾಲು ಕೆ ಜಿ ಆಗುವಷ್ಟು ಮೈದಾ ಹಿಟ್ಟು ಕರೆಕ್ಟಾಗಿ ಸರಿಹೋಗುತ್ತೆ. ಈಗ ಇದರಲ್ಲಿ ಕಾಲು ಕೆ ಜಿ ಆಗುವಷ್ಟು ಚಿರೋಟಿ ರವೆಯನ್ನು ಸೇರಿಸಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒನ್ ಟೀ ಸ್ಪೂನ್ ಆಗುವಷ್ಟು ಅರಶಿನ ಸೇರಿಸಬೇಕಾಗತ್ತೆ. ಎಲ್ಲ ಇಂಗ್ರೀಡಿಯೆಂಟ್ಸ್ ಚೆನ್ನಾಗಿ ಬೆರೆತ್ಕೊಳ್ಳೋ ಥರ ಒಮ್ಮೆ ಡ್ರೈ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಥರ ಡ್ರೈ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಈಗ ಇದರಲ್ಲಿ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲನ್ನು ಸೇರಿಸಬೇಕು. ಆಯಿಲನ್ನು ಸೇರಿಸಿದ್ದಾದಮೇಲೆ ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ತಾ ಹಿಟ್ಟನ್ನು ಒಂದು ಹದವಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವ ಥರ ಅಂತ ಮುಂದೆ ನೋಡೋಣ. ಹಿಟ್ಟನ್ನು ತುಂಬ ಗಟ್ಟಿಯಾಗಿ ಮಿಕ್ಸ್ ಮಾಡ್ಕೋಬಾರ್ದು, ಹಾಗಂತ ತುಂಬ ಮೆತ್ತಗೂ ಮಿಕ್ಸ್ ಮಾಡ್ಕೋಬಾರ್ದು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಿಟ್ಟನ್ನು ಮಿಕ್ಸ್ ಮಾಡಿದ್ದಾದಮೇಲೆ ಫೈನಲ್ ಆಗಿ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲನ್ನು ಸೇರಿಸಿ ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಹಿಟ್ಟನ್ನು ಈ ಹದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಈಗ ಹಿಟ್ಟು ಒಣಗೋಗ್ತೀರಾ ಫೈನಲ್ ಆಗಿ ಸ್ವಲ್ಪ ಆಯಿಲನ್ನು ಸೇರಿಸಿ ನಂತರ ಮೈದಾ ಕವರ್ ಅಥವಾ ಬಟರ್ ಪೇಪರನ್ನು ಈ ಥರ ನೀಟಾಗಿ ಕಟ್ ಮಾಡಿಕೊಂಡು ನೋಡಿ ಈ ಥರ ಕವರ್ ಮಾಡಿಕೊಂಡು ನಂತರ ಒಂದು ಪ್ಲೇಟನ್ನು ಮುಚ್ಚಿ ಅರ್ಧ ಗಂಟೆ ಇಲ್ಲ ಅಂತಂದರೆ ಒನ್ ಅವರ್ ನೆನೆಸಬೇಕು. ಹಿಟ್ಟು ನೆನೀತಾ ಇರಲಿ, ಅಷ್ಟರಲ್ಲಿಗೆ ನಾವು ಬೆಲ್ಲ ಪಾಕವನ್ನು ಪ್ರಿಪೇರ್ ಮಾಡ್ಕೋಬೇಕು. ಮೊದಲಿಗೆ ಬೆಲ್ಲವನ್ನು ಈ ಥರ ಪುಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ರುಬ್ಬೋ ಕಲ್ಲಲ್ಲಿ ರುಬ್ಕೊಳ್ಳೋ ಹಾಗಿದ್ರೆ ಬೆಲ್ಲ ಮತ್ತು ಬೇಳೆ ಎರಡೂ ಸೇರಿಸಿ ರುಬ್ಕೋಬೋದು. ಒಂದು ವೇಳೆ ಮಿಕ್ಸಿಯಲ್ಲಿ ಹಾಕೋಬೇಕಂತಂದರೆ ಈ ಥರ ಪುಡಿ ಮಾಡಿ ಒಂದು ಪಾತ್ರೆಯಲ್ಲಿ ಸೇರಿಸಬೇಕು. ಯಾಕಂತಂದರೆ ಬೆಲ್ಲವನ್ನು ಕರಗಿಸ್ಕೋಬೇಕಾಗತ್ತೆ. ಈಗ ಇದರಲ್ಲಿ ಒಂದು ಟೀ ಗ್ಲಾಸ್ ಆಗುವಷ್ಟು ನೀರನ್ನು ಸೇರಿಸಬೇಕು. ಜಾಸ್ತಿ ನೀರನ್ನು ಸೇರಿಸುವಷ್ಟಿಲ್ಲ, ಜಸ್ಟ್ ಇಲ್ಲಿ ನಾವು ಬೆಲ್ಲವನ್ನು ಕರಗಿಸ್ಕೋಬೇಕಷ್ಟೇ.
ಪಾಕ ಏನು ಮಾಡುವಷ್ಟಿಲ್ಲ. ನೋಡಿ, ಸ್ವಲ್ಪ ಹೊತ್ತಾದಮೇಲೆ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ಈಗ ಇದನ್ನು ಒಂದು ಸೈಡ್ಗೆ ತೆಗೆದಿಡೋಣ. ಈಗ ಬೇಳೆಯಲ್ಲಿ ಒಂದು ಕಾಯನ್ನು ತಗೊಂಡು ಸಣ್ಣ ಸಣ್ಣದಾಗಿ ಪೀಸುಗಳನ್ನು ಮಾಡಿಕೊಂಡು ಮಿಕ್ಸಿಯಲ್ಲಿ ಸೇರಿಸಿ ನೋಡಿ ಈ ಥರ ನಾವು ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ಥರ ತರ್ತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೀವು ಬೇಕಾದರೂ ತುರಿದು ಬಿಟ್ಟು ಬೇಕಾದರೂ ಸೇರಿಸ್ಬೋದು. ಈಗ ಕರೆಸ್ಕೊಂಡಿರುವಂತಹ ಬೆಲ್ಲ ಪಾಕವನ್ನು ಕೂಡ ಇದರಲ್ಲಿ ಸೇರಿಸ್ಬಿಡ್ಬೇಕು. ಸೊ ಈ ಥರ ಮಾಡೋದ್ರಿಂದ ನಮಗೆ ರುಬ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಿದ್ದರೆ ರುಬ್ಬೋ ಕಲ್ಲಲ್ಲಿ ಬೇಕಾದರೂ ರುಬ್ಕೋಬೋದು, ಇಲ್ಲ ಅಂತಂದರೆ ಮಿಕ್ಸಿಯಲ್ಲಿ ಬೇಕಾದರೂ ರುಬ್ಕೋಬೋದು. ಈಗ ಹತ್ತು ಅಥವಾ ಹನ್ನೆರಡು ಏಲಕ್ಕಿಯನ್ನು ನೋಡಿ ಈ ಥರ ಪೌಡರ್ ಮಾಡಿ ಇದರಲ್ಲೇ ಸೇರಿಸ್ಬೇಕು. ಈ ಥರ ಸೇರಿಸಿದ್ದಾದಮೇಲೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದರಲ್ಲೇ ನಾವು ಕಾಯಿ ತುರಿಯನ್ನು ಸೇರಿಸಿದ್ದೀವಿ, ಹಾಗೆ ಬೆಲ್ಲ ಪಾಕ, ಏಲಕ್ಕಿ ಎಲ್ಲವನ್ನು ಇದರಲ್ಲಿ ಸೇರಿಸಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಸ್ವಲ್ಪ ಬಿಸಿ ಇರುವಾಗಲೇ ಇದನ್ನು ರುಬ್ಕೋಬೇಕಾಗತ್ತೆ, ಇಲ್ಲ ಅಂತಂದರೆ ತಣ್ಣಗಾದ್ಮೇಲೆ ಬೇಳೆ ಗಟ್ಟಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಬಿಸಿಯಾಗಿರುವಾಗಲೇ ಇದನ್ನು ರುಬ್ಕೋಬೇಕು. ಈಗ ನಾನು ಮಿಕ್ಸಿ ಜಾರಲ್ಲಿ ಸೇರಿಸಿ ಇದನ್ನು ರುಬ್ಕೊಂಬರ್ತೀನಿ. ನೀವು ಬೇಕಿದ್ರೆ ರುಬ್ಬೋ ಕಲ್ಲಲ್ಲಿ ಬೇಕಾದರೂ ರುಬ್ಕೋಬೋದು. ನೋಡಿ, ಇದನ್ನು ರುಬ್ಕೊಂಬಂದಿದ್ದಾಯಿತು. ಈಗ ಇದನ್ನು ಮತ್ತೊಂದು ಪಾತ್ರೆಯಲ್ಲಿ ಸೇರಿಸ್ಬೇಕು. ನೋಡಿ, ಹೂರ್ಣ ಅನ್ನೋದು ಎಷ್ಟೊಂದು ಪರ್ಫೆಕ್ಟಾಗಿ ಬಂದಿದೆಯೋ ಅಂತ. ಸೊ ಇದು ಇವಾಗ ಸ್ವಲ್ಪ ಮೆತ್ತಗಿರ್ಬೋದು, ಆದರೆ ಒಂದು ಹತ್ತು ನಿಮಿಷ ಆದಮೇಲೆ ಗಟ್ಟಿಯಾಗಿಬಿಡುತ್ತೆ. ನೋಡಿದ್ರಲ್ಲ ಎಷ್ಟೊಂದು ಪರ್ಫೆಕ್ಟಾಗಿ ರುಬ್ಕೋಬೋದು ಅಂತ. ಎಲ್ಲೂ ನಮಗೆ ಬೇಳೆ ಕಾಣಿಸ್ತಾ ಇಲ್ಲ. ತಗೊಂಡಿರ್ತಕ್ಕಂತಹ ಎಲ್ಲ ಬೇಳೆಯನ್ನು ರುಬ್ಬಿದ್ದಾಯಿತು. ಈಗ ಇದನ್ನು ಒಂದು ಸೈಡ್ಗೆ ತೆಗೆದುಬಿಡೋಣ. ಹಾಗೆ ಸಣ್ಣ ಸಣ್ಣ ಬಾಳುಗಳಾಗಿ ಮಾಡ್ಕೋಬೇಕು. ಒಬ್ಬಟ್ಟು ಯಾವ ಸೈಜಲ್ಲಿರಬೇಕು ಅಂತ ನೋಡಿಕೊಂಡು ಸಣ್ಣ ಸಣ್ಣ ಬಾಲುಗಳಾಗಿ ಪ್ರಿಪೇರ್ ಮಾಡಿಕೊಂಡು ತಗೋಬೇಕು. ನೋಡಿ, ಇದು ರುಬ್ಕೊಳ್ಳುವಾಗ ನೀರು ನೀರು ಥರ ಇತ್ತು. ಸೊ ರುಬ್ಬಿದ್ದಾದಮೇಲೆ ನೋಡ್ತಿರ್ಬೋದು ಎಷ್ಟೊಂದು ಗಟ್ಟಿಯಾಗಿದೆಯೋ ಅಂತ. ಈಗ ಇದನ್ನು ಒಂದು ಸೈಡ್ಗೆ ತೆಗೆದಿಟ್ಟು ನಾವು ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡಿಟ್ಟಿದ್ವಿ. ನೋಡಿ, ಚೆನ್ನಾಗಿ ನೆಂದ್ಬಿಟ್ಟಿದೆ. ಟೂ ಅವರ್ಸ್ ನೆನೆದ್ರೂ ತೊಂದರೆ ಏನಿಲ್ಲ. ಸೊ ನಮ್ಗೆ ಟೈಮ್ ಇಲ್ಲ ಅಂತಂದರೆ ಹಾಫ್ ಆನ್ ಅವರ್, ಇಲ್ಲ ಅಂತಂದರೆ ಒನ್ ಅವರ್ ನೆನೆಸ್ಬೇಕು. ನೋಡಿ, ಹಿಟ್ಟು ಅನ್ನೋದು ಈ ಥರ ಹಿಗ್ಬೇಕು. ಈ ಥರ ಹಿಗ್ಗೋ ಥರ ಇದ್ದರೆ ಒಬ್ಬಟ್ಟು ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಈಗ ನೋಡಿ, ಸ್ವಲ್ಪ ಆಯಿಲನ್ನು ಸೇರಿಸಿ ಈಗ ಸಣ್ಣ ಸಣ್ಣ ಬಾಯ್ಲುಗಳಾಗಿ ಮಾಡ್ಕೋಬೇಕು. ಸೊ ನಾವು ಹೂರ್ಣ ಯಾವ ಸೈಜ್ ತಗೊಂಡಿರ್ತೀವೋ ಅದಕ್ಕಿಂತ ಸ್ವಲ್ಪ ಕಡಿಮೆನೇ ತಗೋಬೇಕಾಗತ್ತೆ. ಒಬ್ಬಟ್ಟನ್ನು ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಬಾಳೆ ಎಲೆ ಆದರೂ ತೊಗೋಬೋದು, ಇಲ್ಲಾಂತಂದರೆ ಮೈದಾ ಕವರ್, ಇಲ್ಲ ಅಂತಂದರೆ ಬಟರ್ ಪೇಪರನ್ನು ಈ ಥರ ರೌಂಡಾಗಿ ಕಟ್ ಮಾಡಿ ತೊಗೋಬೋದು. ಇಲ್ಲಿ ನಾನು ನೋಡಿ ಬಟರ್ ಪೇಪರನ್ನು ಈ ಥರ ರೌಂಡಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಸ್ವಲ್ಪ ಆಯಿಲನ್ನು ಅಪ್ಲೈ ಮಾಡಿಕೊಂಡು ಈಗ ಮೈದಾ ಹಿಟ್ಟನ್ನು ತಗೊಂಡು ನೋಡಿ ಈ ಥರ ತಟ್ಟಿ ನಂತರ ಅದರಲ್ಲಿ ಹೂರ್ಣವನ್ನಿಟ್ಟು ನೋಡಿ ಈ ಥರ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಈ ಥರ ಫೋಲ್ಡ್ ಮಾಡ್ಕೊಳ್ಳುವಾಗ ಎಕ್ಸ್ಟ್ರಾ ಹಿಟ್ಟೇನಾದರೂ ಇದ್ದರೆ ನೋಡಿ ತೆಗೆದುಬಿಡ್ಬೋದು. ಈಗ ಇದನ್ನು ಬಾಲ್ ಥರ ನೀಟಾಗಿ ಪ್ರಿಪೇರ್ ಮಾಡಿಕೊಂಡು ಸ್ವಲ್ಪ ಆಯಿಲನ್ನು ಅಪ್ಲೈ ಮಾಡಿ ನೋಡಿ ಮೇಲ್ಗಡೆಯಿಂದ ಮತ್ತೊಂದು ಕವರನ್ನಿಟ್ಟು ಕೈಯಲ್ಲೇ ಇದನ್ನು ತಟ್ಬೋದು. ಇದಕ್ಕೆ ಲಟ್ಟಣಿಗೆ ಅವಸರವೇ ಇಲ್ಲ. ಕೈಯಲ್ಲೇ ನೋಡಿ ಎಷ್ಟೊಂದು ಪರ್ಫೆಕ್ಟಾಗಿ ಮಾಡ್ಬೋದು ಅಂತ. ಪೇಪರ್ ಥರ ಮಾಡ್ಬೋದು. ತುಂಬ ತೆಳುವಾಗಿ ಬರುತ್ತೆ ಈ ಥರ ಮಾಡೋದ್ರಿಂದ. ಮೈದಾ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ನಾದಿರೋದ್ರಿಂದ, ಚೆನ್ನಾಗಿ ನೆಂದಿರೋದ್ರಿಂದ ನೋಡಿ ಒಬ್ಬಟ್ಟು ಅನ್ನೋದು ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು ಒಬ್ಬಟ್ಟು ಪೇಪರ್ ಥರ ಬರುತ್ತೆ. ಎಷ್ಟೊಂದು ತೆಳುವಾಗಿ ಬಂದಿದೆ ಅಂತ ಇಲ್ಲಿ ನೀವು ನೋಡ್ತಿರ್ಬೋದು. ಸೊ ವಿಡಿಯೋದಲ್ಲಿ ತೋರಿಸಿದ ಹಾಗೆ ನೀವು ಖಂಡಿತ ಟ್ರೈ ಮಾಡಿ.
ಸೊ ನೋಡಿದ್ರಲ್ಲ, ಈಗ ತವಾ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಆಯಿಲನ್ನು ಅಪ್ಲೈ ಮಾಡಿ ನೋಡಿ, ಬಟರ್ ಪೇಪರ್ ಸಮೇತ ಇದ್ರ ಮೇಲೆ ಇಟ್ಟು ನೋಡಿ, ನಿಧಾನವಾಗಿ ತೆಗೆದುಬಿಟ್ರೆ ಬಂದುಬಿಡುತ್ತೆ ನೋಡಿ. ಈಗ ಮೇಲ್ಗಡೆ ಸ್ವಲ್ಪ ಆಯಿಲನ್ನು ಅಪ್ಲೈ ಮಾಡ್ಕೊಳ್ಳೋಣ. ನಂತರ ನೋಡಿ, ಒಂದು ಕಡೆ ಇದು ರೆಡಿ ಆಗಿದ್ದಾದಮೇಲೆ ಮತ್ತೊಂದು ಕಡೆ ಉಲ್ಟಾ ಮಾಡಬೇಕು. ಇಲ್ಲಿ ನೀವು ನೋಡ್ತಿರ್ಬೋದು ಒಬ್ಬಟ್ಟು ಪೂರಿ ಥರ ಉಬ್ಬಿ ಬರ್ತಿದೆ. ಬೆಲ್ಲವನ್ನು ಕರಗಿಸಿ ಮಾಡಿರುವಂತಹ ಒಬ್ಬಟ್ಟಿದು. ಸೊ ಮೂರು ದಿನ ಇಟ್ಟರೂ ಕೆಡುವುದಿಲ್ಲ. ನಾವು ಡೈರೆಕ್ಟಾಗಿ ಬೇಳೆ ಬೆಲ್ಲ ರುಬ್ಬಿಟ್ಟು ಮಾಡುವಂತಹ ಒಬ್ಬಟ್ಟಾದರೆ ಒಂದು ದಿನ ಇರುತ್ತೆ, ಆದರೆ ಈ ಒಬ್ಬಟ್ಟು ಮಾತ್ರ ಮೂರು ದಿನ ಇರುತ್ತೆ. ಸೊ ಉಳಿದಂತಹ ಒಬ್ಬಟ್ಟನ್ನು ಇದೇ ಥರನೇ ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ. ಸೊ ನಾನು ಇನ್ನೊಂದು ತೋರಿಸ್ತಾ ಇದ್ದೀನಿ ನೋಡಿ. ಈ ಯುಗಾದಿ ಹಬ್ಬಕ್ಕೆ ಖಂಡಿತ ಟ್ರೈ ಮಾಡಿ, ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಸೊ ಅಡುಗೆ ಮಾಡೋಕ್ಕೆ ಬರದೇ ಇರೋ ಕೂಡ ತುಂಬ ಸುಲಭವಾಗಿ ಈ ಒಬ್ಬಟ್ಟನ್ನು ಪ್ರಿಪೇರ್ ಮಾಡ್ಕೋಬೋದು. ತುಂಬ ಸುಲಭನೇ ಮಾಡೋದು, ಲಟ್ಟಣಿಗೆ ಅವಶ್ಯಕತೆಯೇ ಇಲ್ಲ. ನೋಡಿ ಎಷ್ಟೊಂದು ಪರ್ಫೆಕ್ಟಾಗಿ ಪ್ರಿಪೇರ್ ಮಾಡ್ಕೋಬೋದು ಅಂತ. ಒಂದು ವೇಳೆ ನೀವು ಸಿಹಿ ಕರೆಕ್ಟಾಗಿ ತಿಂತೀವಿ ಅಂತಂದರೆ ಒಂದು ಕೆ ಜಿ ಬೇಳೆಗೆ ಒಂದು ಕೆ ಜಿ ಬೆಲ್ಲ ಕರೆಕ್ಟಾಗಿ ಸರೋಗುತ್ತೆ. ಸಿಹಿ ಕಡಿಮೆ ತಿಂತೀವಿ ಅಂತಂದರೆ ಒಂದು ಕೆ ಜಿ ಬೇಳೆಗೆ ಮುಕ್ಕಾಲು ಕೆ ಜಿ ಆಗುವಷ್ಟು ಬೆಲ್ಲವನ್ನು ತಗೊಂಡ್ರೆ ಕರೆಕ್ಟಾಗಿ ಸರೋಗುತ್ತೆ. ಇಲ್ಲಿ ನಾನು ಸಿಹಿ ಚೆನ್ನಾಗಿರಲಿ ಅಂತ ಒಂದು ಕೆ ಜಿ ಬೇಳೆಗೆ ಒಂದು ಕೆ ಜಿ ಬೆಲ್ಲ ಕರೆಕ್ಟಾಗಿ ತೊಗೊಂಡಿದ್ದೀನಿ. ಇದು ಕರೆಕ್ಟ್ ಮೆಜರ್ಮೆಂಟ್ ನೋಡಿ. ಫೈನಲ್ ಆಗಿ ಎಲ್ಲ ಒಬ್ಬಟ್ಟುಗಳನ್ನು ನಾನು ಪ್ರಿಪೇರ್ ಮಾಡಿ ತೊಗೊಂಡಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು, ಒಬ್ಬಟ್ಟು ಒಂದು ಮಿಸ್ಟೇಕ್ ಆಗಿಲ್ಲ, ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಈ ಟಿಪ್ಸ್ನ ನೀವು ಕೂಡ ಖಂಡಿತ ಟ್ರೈ ಮಾಡಿ, ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಈ